ಎಲ್ಲರೂ ಆಪರೇಷನ್ ಹಸ್ತದ ಬಗ್ಗೆ ಮಾತಾಡ್ತಾ ಇದ್ರು. ಇಷ್ಟು ಜನ ಬಿಜೆಪಿ ಶಾಸಕರು, ಮುಖಂಡರು, ಜೆಡಿಎಸ್ ಶಾಸಕರು ಕೈ ಹಿಡಿತಾರಂತೆ ಅಂತ ತಿಂಗಳುಗಳಿಂದ ಸುದ್ದಿ ಆಗ್ತಾನೆ ಇತ್ತು. ಸಿಎಂ ಡಿಸಿಎಂ ಈಗಾಗಲೇ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರನ್ನ ಸೆಳೆಯುವಂತ ಕೆಲಸ ಶುರು ಮಾಡಿದ್ದಾರೆ ಅಂತಾನೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ಆಪರೇಷನ್ ಮಾಡುವಲ್ಲಿ ಆಪರೇಷನ್ ಕಮಲದ ಜನಕ ಬಿ ಎಸ್ ಯಡಿಯೂರಪ್ಪ ಅವರನ್ನ ಮೀರಿಸುವವರೇ ಇಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ಏನು ಸದ್ದಿಲ್ಲದೆ, ಚರ್ಚೆ ಇಲ್ಲದೆ, ಗಪ್ ಚುಪ್ಪಾಗಿ ಒಂದು ದೊಡ್ಡ ಆಪರೇಷನ್ ಅನ್ನೇ ಬಿ ಎಸ್ ವೈ ಹಾಗೂ ಬಿ ವೈ Vijayendra ಮಾಡಿ ಮುಗಿಸಿದ್ದಾರೆ. ಆಡಳಿತಾರೂಢ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ದಾರೆ. ಇದೇನಾಗ್ತಾ ಇದೆ ಅಂತ ಗೊತ್ತಾಗುವಷ್ಟರಲ್ಲಿ ಅವರ ಒಂದು ಪ್ರಮುಖ ಹುದ್ದರಿ ನಷ್ಟ ಆಗಿದೆ. ಕಾಂಗ್ರೆಸ್ ಮಾತ್ರ ಅಲ್ಲ, ಸ್ವತಃ ಬಿಜೆಪಿಯ ಕೆಲ ಮುಖಂಡರಿಗೂ ಕೂಡ ಇದೆಲ್ಲ ಯಾವಾಗಾಯ್ತು ಅನ್ನುವಂತಾಗಿದೆ. ಅಲ್ಲಿಗೆ ಆಪರೇಷನ್ ಗೂಗ್ಲಿ ಎಸೆಯುವಲ್ಲಿ ನಮ್ಮಷ್ಟು ಎಕ್ಸ್ಪರ್ಟ್ ಯಾರೂ ಇಲ್ಲ ಅಂತ ಬಿಜೆಪಿ ಅಪ್ಪ ಮಗನ್ ಜೋಡಿ ತೋರಿಸ್ಕೊಟ್ಟಿದೆ. Jagadish Shettar ಕಾಂಗ್ರೆಸ್ ಅನ್ನ ಬಿಟ್ಟು ಮತ್ತೆ ಬಿಜೆಪಿ ಸೇರಿರೋದು ತೀರಾ ಅನಿರೀಕ್ಷಿತನೂ ಏನಲ್ಲ. ಅವ್ರು ಬಿಜೆಪಿಯ ಹಿರಿಯ ಮುಖಂಡರು, ಮಾಜಿ ಸಿಎಂ ಆಗಿದ್ರು. ಕಳೆದ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಿಸಿದ್ರಿಂದ ಆ ಕ್ಷಣದ ಸಿಟ್ಟಲ್ಲಿ ಪಾಠ ಕಲಿಸ್ತೇನೆ ನಿಮಗೆ ಅಂತ ಪಕ್ಷ ಬಿಟ್ಟು ಹೋದವರವರು. ಈಗ ಅವರನ್ನ ಸಮಾಧಾನಪಡಿಸಿ ನಿಮಗೆ ಸೂಕ್ತ ಸ್ಥಾನಮಾನವನ್ನ ಕೊಡೋಣ ಅಂತ ಹೇಳಿದ್ದು ಅವ್ರಿಗೆ ಸಾಕಾಗ್ಬಿಟ್ಟಿದೆ. ತಡ ಮಾಡದೆ ಪಕ್ಷಕ್ಕೆ ವಾಪಸ್ ಮರಳಿದ್ದಾರೆ. ಬಹುಶಃ ಇವತ್ತಲ್ಲ ನಾಳೆ ಶೆಟ್ಟರ್ ಮತ್ತೆ ಬಿಜೆಪಿಗೆ ಹೋಗೋರೆ ಅನ್ನೋದು ಸಿದ್ದರಾಮಯ್ಯ ಹಾಗೂ ಡಿ ಕೆ she ಅವ್ರಿಗೂ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ಅದು ಇಷ್ಟು ಬೇಗ ಆಗಬಹುದು ಅನ್ನೋದು ಮಾತ್ರ ಅವರಿಗೂ ಅನಿರೀಕ್ಷಿತ ಅಂತ ಅನ್ಸುತ್ತೆ. ನಿಜವಾದ ಆಟ ಇನ್ನಷ್ಟೇ ಶುರುವಾಗಬೇಕು. ಈ ಬಾರಿ ನಿಜವಾಗಿಯೂ ಗಂಭೀರ ಆಪರೇಷನ್ ಮಾಡೋದು ಯಾರು ಅನ್ನುವಂಥ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಸಾಮಾನ್ಯವಾಗಿ ಆಡಳಿತಾರೂಢ ಪಕ್ಷನೇ ಆಪರೇಷನ್ ಮಾಡಿ ವಿಪಕ್ಷದ ಶಾಸಕರನ್ನ ತನ್ನತ್ತ ಸೆಳೆಯುತ್ತೆ. ಆದ್ರೆ ಈಗ ವಿಪಕ್ಷದಲ್ಲಿರೋದು ಆಪರೇಷನ್ ಕಮಲದ ಜನಕರು ಹಾಗೂ ಅದರಲ್ಲಿ ಅಪಾರ ಪರಿಣಿತಿಯನ್ನ ಪಡೆದಿರುವವರು. ಅಷ್ಟೇ ಅಲ್ಲ, ಅವರಿಗೆ ಬೆಂಗಾವಲಾಗಿ ದಿಲ್ಲಿಯಲ್ಲಿ ಬಲಾಢ್ಯ ಸರ್ಕಾರ ಇದೆ, ಮೋದಿ ಇದ್ದಾರೆ, ಅಮಿತ್ ಶಾ ಇದ್ದಾರೆ. ಸಾಲದಕ್ಕೆ ಕಾಂಗ್ರೆಸ್ ಅಂದ್ರೆ, ಸಿದ್ದರಾಮಯ್ಯ ಅಂದ್ರೆ ಉರಿದು ಬೀಳೋ ಜೆ ಡಿ ಎಸ್ ಹಾಗೂ ಕುಮಾರಸ್ವಾಮಿ ಅವರು ಕೂಡ ಅವ್ರ ಜೊತೆಗೇನೆ ಇದ್ದಾರೆ. ಹಾಗಾಗಿ ಈಗ ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ಸೇ ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರಿಗೆ ಆಪರೇಷನ್ ಮಾಡುತ್ತೆ ಅನ್ನೋದು ಯಾವ ಗ್ಯಾರಂಟಿನೂ ಇಲ್ಲ. ಆಪರೇಷನ್ ಹಸ್ತ ಕೇವಲ ಬಾಯ್ಮಾತಾಗೆ ಉಳಿಯುವಂತ ಸಾಧ್ಯತೆನೂ ಇದೆಯಾ? ಪಂಚರಾಜ್ಯ ಚುನಾವಣಾ ಫಲಿತಾಂಶ, ರಾಮ ಮಂದಿರ ಉದ್ಘಾಟನೆ, ಬಿಹಾರದಲ್ಲಿ ಆಗ್ತಾ ಇರುವಂತಹ ಸಂಚಲನ, ಮೋದಿ ಅಮಿತ್ ಶಾ ಅವರ ಅಗ್ರೆಸಿವ್ ರಾಜಕೀಯ, ಇವೆಲ್ಲವನ್ನ ನೋಡಿದ್ರೆ ಆಪರೇಷನ್ ಹಸ್ತ ಆಗೋದು ಅಷ್ಟು ಸುಲಭ ಇಲ್ಲ. ಈಗಾಗಲೇ ಬಿಜೆಪಿ ಬಿಟ್ಟು ಮತ್ತೆ ಕಾಂಗ್ರೆಸ್ ಸೇರೋದಕ್ಕೆ ಸಜ್ಜಾಗಿರುವ ಶಾಸಕರಾದಂತಹ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಜೊತೆ ಬಿಎಸ್ವೈ ಹಾಗೂ Vijayendra ಮಾತುಕತೆ ಶುರು ಮಾಡಿದ್ದಾರೆ. ಬೇಲಿ ಮೇಲೆ ಕೂತಿರುವ ಅವರಿಬ್ರು ಕಾಂಗ್ರೆಸ್ಗೆ ಹಾರದಂತೆ ತಡೆಯುವ ಎಲ್ಲ ಪ್ರಯತ್ನ ತಂದೆ ಮಗ ಮಾಡ್ತಾ ಇದ್ದಾರೆ. ಶಾಸಕರು ಮಾತ್ರ ಅಲ್ಲ, ಬಿಜೆಪಿಯ ಕೆಲ ಪ್ರಭಾವಿ ಮುಖಂಡರು, ಮಾಜಿ ಸಚಿವರು, ಮಾಜಿ ಶಾಸಕರು ಕಾಂಗ್ರೆಸ್ ಕಡೆ ಆಸೆಗಣ್ಣುಗಳಿಂದ ನೋಡ್ತಾ ಇದ್ರು. ಶೆಟ್ಟರ್ ಪಕ್ಷಕ್ಕೆ ಮರಳಿದ ಬೆನ್ನಿಗೆ ಯಡಿಯೂರಪ್ಪ ಹಾಗೆ Vijayendra ಅವರೆಲ್ಲರಿಗೂ ಮೆಸೇಜ್ ಕಳಿಸೋದಿಕ್ ಶುರು ಮಾಡಿದ್ದಾರೆ. ಶೆಟ್ಟರ್ ಮರಳಿರೋದು ಪಕ್ಷದೊಳಗಿನ ಆಂತರಿಕ ಕಚ್ಚಾಟ, ಬಣ ರಾಜಕೀಯದಿಂದ ಮಂಕಾಗಿದ್ದಂತಹ Vijayendra ಅವರ ನಾಯಕತ್ವಕ್ಕೆ ಟಾನಿಕ್ ಸಿಕ್ಕಂತಾಗಿದೆ. ಅವರೀಗ ಫುಲ್ ಫೋರ್ಸ್ ನಲ್ಲಿ ಮುಂದುವರಿಯುವಂತಹ ಲಕ್ಷಣಗಳು ಕಾಣಿಸ್ತಾ ಇವೆ.
ಬಿಹಾರದಲ್ಲಿ ದಿಢೀರ್ನೆ ಆಗಿರುವಂತಹ ಬದಲಾವಣೆಯನ್ನ ಕೂಡ ಬಿಜೆಪಿ ಭಿನ್ನಮತೀಯರು ಹಾಗೂ ಕೈ ಮುಖಂಡರು ಗಮನಿಸಿದ್ದಾರೆ. ಈಗ ನೇರವಾಗಿ ಲೋಕಸಭೆ ಚುನಾವಣೆಯ ಬಳಿಕ ರಾಜ್ಯದಲ್ಲಿ ಒಳ್ಳೇದಾಗ್ಲಿದೆ ಅಂತಾನೆ ತಮ್ಮ ಪಕ್ಷದ ಅತೃಪ್ತರಿಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ Vijayendra. ಮೂರನೇ ಬಾರಿಯೂ ಬಹುಮತವನ್ನ ಪಡೆದು ಮೋದಿ ಸರ್ಕಾರನೇ ಏನಾದ್ರೂ ಬಂದ್ರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಒಂದಿಲ್ಲೊಂದು ರೀತಿಯಲ್ಲಿ ಅದು ಕಾಡೋದಂತೂ ಖಚಿತ. ಈಗಾಗಲೇ ಅಕ್ಕಿಯನ್ನ ಕೊಡದೆ, ತೆರಿಗೆಯ ಪಾಲನ್ನ ಕೊಡದೆ ಸತಾಯಿಸ್ತಾ ಇರುವಂತಹ ಮೋದಿ ಸರ್ಕಾರ ಹ್ಯಾಟ್ರಿಕ್ ಜಯಗಳಿಸಿ ಬಂದ್ರೆ ಏನೇನೆಲ್ಲ ಮಾಡಬಹುದು ಅನ್ನೋದನ್ನ ಯಾರು ಬೇಕಾದ್ರೂ ಇಲ್ಲಿ ಊಹೆ ಮಾಡಬಹುದು. ರಾಜ್ಯ ಕಾಂಗ್ರೆಸ್ನಲ್ಲೂ ಭಿನ್ನಮತ, ಅತೃಪ್ತಿ, ಬಣ ರಾಜಕೀಯ ಏನ್ ಕಡಿಮೆ ಇಲ್ಲ. ಈಗ ಮೂವತ್ನಾಲ್ಕು ಶಾಸಕರನ್ನ ನಿಗಮ ಮಂಡಳಿ ಜೊತೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನ ಕೊಟ್ಟು ಸಮಾಧಾನ ಪಡಿಸಲಾಗಿದೆ. ಆದ್ರೆ ಅದರಿಂದ ಎಲ್ಲ ಭಿನ್ನಮತ ಶಮನ ಆಗಿದೆ ಅಂತಾನೂ ಇಲ್ಲ. ಅಧಿಕಾರದ ಆಸೆ ಅಂದ್ರೇನೆ ಹಾಗೆ. ಇದೆಲ್ಲವನ್ನ ಕೇಂದ್ರದ ಬಿಜೆಪಿ ನೋಡ್ತಾನೆ ಇದೆ. ಸೂಕ್ತ ಸಮಯ ಸಂದರ್ಭಕ್ಕಾಗಿ ಅದು ಕಾಯ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ರಾಮ ಮಂದಿರ, ಹಿಂದುತ್ವದ ಅಲೆಯಲ್ಲೇ ಲೋಕಸಭೆ ಚುನಾವಣೆಯನ್ನ ಗೆಲ್ಲೋದು ಬಿಜೆಪಿ ಐಡಿಯಾ. ಜೊತೆಗೆ ವಿಪಕ್ಷಗಳನ್ನ ಒಂದೊಂದಾಗಿ ಒಡೆಯುವಂತಹ ಕೆಲಸ ಕೂಡ ಜಾರಿಯಲ್ಲಿದೆ. ಹೀಗೆ ಮತ್ತೆ ಕೇಂದ್ರದಲ್ಲಿ ಅಧಿಕಾರ ಹಿಡಿದ್ರೆ ಮೋದಿ ಸರ್ಕಾರ ರಾಜಕೀಯವಾಗಿ ಅತ್ಯಂತ ಅಗ್ರೆಸಿವ್ ಆಗಿರಲಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದನ್ನೇ ಹೇಳಿ ಈಗ ರಾಜ್ಯದಲ್ಲಿ ಬಿಜೆಪಿಯನ್ನ ಗಟ್ಟಿಗೊಳಿಸೋದಿಕ್ಕೆ ಯಡಿಯೂರಪ್ಪ ಹಾಗೂ Vijayendra ಅಣಿಯಾಗಿದ್ದಾರೆ. ಸದ್ಯಕ್ಕೆ ಅಪ್ಪ ಮಗನೇ ಎಲ್ಲವನ್ನ ನೋಡ್ಕೊಳ್ಳಿ, ನಮಗೆ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಗರಿಷ್ಠ ಸೀಟ್ ಬೇಕು, ಉಳಿದೆಲ್ಲವನ್ನ ನಾವು ಆಮೇಲೆ ನೋಡ್ಕೊಳ್ಳೋಣ ಅಂತ ಸಂಘ ಪರಿವಾರದ ಫೇವ್ರೆಟ್ ರಾಜ್ಯ ಮುಖಂಡರಿಗೆ ಬದಿಗೆ ಸೆರೆಯಿರಿ ಅಂತ ವರಿಷ್ಠರೇ ಹೇಳಿದ್ದಾರೆ. ಹಾಗಾಗಿ ಇನ್ನೂ ಕೆಲವು ವಾರಗಳಲ್ಲಿ ರಾಜ್ಯದಲ್ಲಿ ನಡೆಯುವಂಥ ರಾಜಕೀಯ ಆಟ ಬಹಳ ಕುತೂಹಲಕಾರಿಯಾಗಿರಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.